ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಪ್ರಜ್ವಲ್ ರೇವಣ್ಣ ಬಲವಂತವಾಗಿ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ ಅನ್ನೋ ಆರೋಪದಡಿಯಲ್ಲಿ SIT ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಗೆದ್ದರೆ ಅಧಿಕಾರ ಹೊಂದೋದಕ್ಕೆ ನಾವಂತರೂ ಬಿಡೋದೇ ಇಲ್ಲ. ಹಾಸನದ ಮಹಿಳೆಯರೊಂದಿಗೆ ಮತ್ತೊಮ್ಮೆ ದೊಡ್ಡ ಹೋರಾಟವನ್ನು ಮಾಡೇ ಮಾಡ್ತೀವಿ. ಮಾನಗೆಟ್ಟ ರಾಜಕಾರಣ ನಡೀಲಿಕ್ಕೆ ಬಿಡಬಾರ್ದು ಅನ್ನೋದು ಅಲ್ಲಿನ ಜನರ ಆಕ್ರೋಶ. ಮರ್ಯಾದೆ ಇದ್ದಿದ್ರೆ ಇಷ್ಟೊತ್ತಿಗೆ ರಾಜೀನಾಮೆ ಕೊಡಬೇಕಿತ್ತು. ಇದು ಕೇವಲ ಅತ್ಯಾಚಾರವಲ್ಲ, ವಿಕೃತ ಲೈಂಗಿಕ ಹತ್ಯಾಕಾಂಡ ಅನ್ನೋದು ಹೋರಾಟಗಾರರ ಮಾತುಗಳು. ಈಗಾಗಲೇ ಹಾಸನ ಚಲೋ ದೊಡ್ಡದಾಗಿ ನಡೆದಿದೆ ಬೃಹತ್ ಪ್ರತಿಭಟನೆ. ಆದರೆ ಪ್ರಜ್ವಲ್ ರೇವಣ್ಣ ಅವರ ಗೆಲುವು ಮತ್ತು ಸೋಲಿನ ಲೆಕ್ಕಾಚಾರಗಳು ಕೂಡ ಒಂದು ಕಡೆ ನಡೀತಾ ಇದ್ದಾವೆ. ಪ್ರಜ್ವಲ್ ರೇವಣ್ಣ ಗೆದ್ರೆ ರಾಜೀನಾಮೆ ಕೊಡಬೇಕಾ? ಹಾಗಾದರೆ ಅವರ ಸದಸ್ಯತ್ವ ಅನರ್ಹಗೊಳ್ಳುತ್ತಾ? ಇವೆಲ್ಲ ಲೆಕ್ಕಾಚಾರಗಳ ಜೊತೆಗೆ ಒಂದಿಷ್ಟು ಪೊಲಿಟಿಕಲ್ ಸ್ಟ್ರಾಟಜಿ ಬಗ್ಗೆನೂ ನಾನು ಮಾತನಾಡಲೇಬೇಕು. ತುಂಬ ಕುತೂಹಲದ ವಿಷಯಗಳು ನಿಮಗೆಲ್ಲ ಗೊತ್ತೇ ಇದೆ. ಪ್ರಜ್ವಲ್ ರೇವಣ್ಣ ಅವರು ಈಗ ಯಾಕೆ ಬಂದರು ಅಂತ ಕಾರಣ ಏನಾದರೂ ಇದೆಯಾ? ಒಂದು ಕಡೆ HD Revanna ಅವರ ಈ ಜ್ಯೋತಿಷ್ಯಗಳ ನಂಬಿಕೆಗಳ ಆಧಾರದ ಮೇಲೆ ಬಂದ್ರ ಅಂತ. ನೋವೇ, ಅದು ಯಾವುದು ಕೂಡ ಸಾಧ್ಯವೇ ಇಲ್ಲ. ಅವ್ರು ಬರಲಿಕ್ಕೂ ಕೂಡ ಕೆಲವೊಂದು ಇಂಪಾರ್ಟೆಂಟ್ ಕಾರಣಗಳು ಇರಬಹುದು. ಎಕ್ಸಿಟ್ ಪೋಲ್ ನಡೀತಾ ಇದೆ, ಎಕ್ಸಿಟ್ ಪೋಲ್ ಶುರುವಾಯಿತು. ಇನ್ನೇನು ಎಲ್ಲರೂ ಕೂಡ ಚುನಾವಣಾ ಸಮೀಕ್ಷೆಗಳಲ್ಲಿ ಬ್ಯುಸಿ ಆಗ್ತಾರೆ. ಮಾಧ್ಯಮಗಳು ಕೂಡ ಇತ್ತ ಪೊಲಿಟಿಕಲ್ ರಿಸಲ್ಟ್ ಕಡೆಗೆ ಗಮನ ಹರಿಸುತ್ತೆ. ಈ ಕೇಸ್ ಅಷ್ಟು ಸ್ಟ್ಯಾಂಡ್ ಆಗೋದಿಲ್ಲ. ಒಂದು ಕಡೆ ಸ್ಥಳ ಮಹಜರು, ಹಾಗೆ ಹೀಗೆ SITಯ ತನಿಖೆ, ಇವೆಲ್ಲದರ ಬಿಸಿ ಕಮ್ಮಿ ಆಗುತ್ತೆ. ಆಗ ನನ್ನ ಜನರು, ನನ್ನ ಕ್ಷೇತ್ರದ ಜನರು ನನ್ನ ರಾಜೀನಾಮೆಗೆ ಹೆಚ್ಚಾಗಿ ಒತ್ತಾಯ ಮಾಡೋದನ್ನು ಕೂಡ ಕಡಿಮೆ ಮಾಡ್ತಾರೆ ಅನ್ನೋ ಉದ್ದೇಶದಿಂದಲೇ ಈಗ ಪ್ರಜ್ವಲ್ ರೇವಣ್ಣ ಅವರು ವಿದೇಶದಿಂದ ಭಾರತಕ್ಕೆ ಆಗಮಿಸಿದ್ದಾರೆ ಅನ್ನೋದು ಕೆಲವರ ಮಾತು, ಕೆಲವರ ವಾದ. ಅದೇನೇ ಇರಲಿ, ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ತಪ್ಪಿಸೋ ಉದ್ದೇಶದಿಂದಲೇ ಬಹಳಷ್ಟು ಜನ ಹೋರಾಟ ನಡೆಸ್ತಾ ಇದ್ದಾರೆ ಅನ್ನೋ ನಂಬಿಕೆ ಇದೆಯಲ್ಲ, ಅದಂತೂ ಶುದ್ಧ ಸುಳ್ಳು. ಜೊತೆಗೆ ಪೊಲಿಟಿಕಲ್ ಲೀಡರ್ ಆಗಿರ್ಬೋದು ಅಥವಾ ವಿಪಕ್ಷಗಳ ನಾಯಕರಾಗಿರ್ಬೋದು ಬಡಬಡಾಯಿಸ್ತಾ ಇದ್ದಾರಲ್ಲ, ಅಷ್ಟೆಲ್ಲ ಹೆಣ್ಣು ಮಕ್ಕಳ ವೀಡಿಯೋಸ್ಗಳನ್ನು ಲೀಕ್ ಮಾಡಿ ಅವರ ಮಾನ ಮರ್ಯಾದೆ, ಅವರ ತೇಜೋವಧೆ ಮಾಡಿದ್ರಿ ಅಂತ, ಅದು ಕೂಡ ಕೆಲವೊಂದು ನಂಬಲರ್ಹವಾದುದಲ್ಲ. ಕಾರಣ ಯಾಕೆ ಅಂತ ಹೇಳಿದ್ರೆ, ಆ ರೀತಿಯಾದಂಥ ಕಾಳಜಿ ಇದ್ದಿದ್ರೆ ಅದನ್ನು ಇನ್ನೇನು 4 ದಿನಗಳ ಚುನಾವಣೆ ಇದ್ದ ಸಮಯದಲ್ಲಿ ವೈರಲ್ ಮಾಡ್ತಾ ಇರಲಿಲ್ಲ. ಜೊತೆಗೆ ಆ ಕಾರ್ತೀಕ್ ಆಗಲಿ, ಆ ದೇವರಾಜೇಗೌಡ ಆಗಲಿ, ಅವ್ರು ಯಾರಿಗೂ ಕೂಡ ಆ ಥರದ ಕನ್ಸರ್ನ್ ಇರೋ ಥರ ಕಾಣ್ತಾನೆ ಇಲ್ಲ. ಬಟ್ ಆದರೆ ನಾನಿಲ್ಲಿ ಚರ್ಚೆ ಮಾಡ್ಲಿಕ್ಕೆ ಬಂದಿರೋದೇ ಬೇರೆ ವಿಷಯ ಬಿಡಿ. ಆತ ಏನಕ್ಕಾದರೂ ಬರಲಿ, ಈಗ ಬರಲಿ ಅಥವಾ ಎಲೆಕ್ಷನ್ ರಿಸಲ್ಟ್ ಸಮಯದಲ್ಲಾದರೂ ಬರಲಿ, ಗೆದ್ದರೆ ಮುಂದಿನ ನಡೆ ಏನು ಆತನದ್ದು ಅನ್ನೋದು. ಎಲೆಕ್ಷನಲ್ಲಿ ಗೆದ್ದರೆ ರಾಜೀನಾಮೆ ಕೊಡಲೇಬೇಕಾ ಅನ್ನೋ ವಾದಗಳಿದೆಯಲ್ಲ. ಒಂದು ಕಡೆ ಆರ್ ಅಶೋಕ್ ಅವರೇ ತಮ್ಮ BJP ಮತ್ತು JDS ಮೈತ್ರಿ ಮಾಡ್ಕೊಂಡ ನಂತರ ಅವರೇ ಮಾತನಾಡಿದ್ರು, ಪ್ರಜ್ವಲ್ ರೇವಣ್ಣ ಅವ್ರು ಗೆದ್ದರೆ ನಾವು ಕಾನೂನಿನ ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋ ಒಂದು ಸ್ವಾಗತಾರ್ಹ ಮಾತುಗಳನ್ನು ಆಡಿದ್ರು. ಆದರೆ ಏನೆಲ್ಲ ಅವಕಾಶಗಳಿದೆ ಅಂತ ಆರಾಮಾಗಿ ನಮಗೆಲ್ಲ ಗೊತ್ತಿರೋ ಹಾಗೆ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ಬೋದು. ಗೆದ್ದರೆ ಸಂಸದನಾಗಿ ಮುಂದುವರಿಯಲು ಯಾವುದೇ ಸಮಸ್ಯೆಗಳು ಕೂಡ ಇಲ್ಲ. ಇಲ್ಲಿಯವರೆಗೂ ಅವ್ರೇನಾದರೂ ಆರೋಪ ಸಾಬೀತಾದರೂ ಕೂಡ ಅವರು ಸಂಸದನಾಗಿ ಮುಂದುವರಿಯಬಹುದಾ ಅಥವಾ ಇಲ್ವಾ ಅನ್ನೋ ಡೌಟ್ ಇತ್ತಲ್ಲ, ಆರಾಮಾಗಿ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಬಹುದು. ಸಂಸದನಾಗಿ ಮುಂದುವರಿಯಲಿಕ್ಕೆ ಯಾವುದೇ ಸಮಸ್ಯೆಗಳು ಕೂಡ ಇಲ್ಲ. ಜೊತೆಗೆ ಚುನಾಯಿತ ಪ್ರತಿನಿಧಿಯ ಸ್ಥಾನದಿಂದ ಅನರ್ಹಗೊಳಿಸಲಿಕ್ಕೆ ಯಾವುದೇ ಕಾನೂನು ಕೂಡ ಈ ದೇಶದಲ್ಲಿ ಇಲ್ಲ. ಹಾಗಿದ್ದಾಗಲೇ ಇವರು ಈ ರೀತಿಯಾದಂಥ ಆರೋಪ ಸಾಬೀತಾದರೂ ಕೂಡ ಅವರ ಸ್ಥಾನದಿಂದ ಅನರ್ಹಗೊಳ್ಳಲಿಕ್ಕೆ ಅವಕಾಶಗಳೇ ಇಲ್ಲ, ಸಂಸದನಾಗಿಯೇ ಮುಂದುವರಿಯಬಹುದು. ಆದರೆ ಒಂದು ಮಾತ್ರ ಅವಕಾಶವಿದೆ. ಪ್ರಜಾಪ್ರತಿನಿಧಿಯ ಕಾಯ್ದೆ ಇದೆಯಲ್ಲ, 1951ರ ಅಡಿಯಲ್ಲಿ ಸೆಕ್ಷನ್ 8ರ ಪ್ರಕಾರ ಆತನ ಮೇಲಿನ ಆರೋಪ ಸಾಬೀತಾಗಿ 2 ವರ್ಷಕ್ಕಿಂತ ಹೆಚ್ಚಿನ ಜೈಲು ಶಿಕ್ಷೆಗೆ ಗುರಿಯಾದರೆ ಅವನನ್ನು ಅನರ್ಹಗೊಳಿಸಬಹುದು. ಅಗೇನ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, ಆತನ ಮೇಲಿನ ಆರೋಪ, ಈಗೆಲ್ಲ ಏನೆಲ್ಲ ಆರೋಪ ಮಾಡಲಾಗ್ತಿದೆಯಲ್ಲ, ಆತ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ, 2000 ಹೆಣ್ಣು ಮಕ್ಕಳಕ್ಕೂ ಹೆಚ್ಚಿನ ಮಹಿಳೆಯರ ಜೊತೆ ರಾಸಲೀಲೆಯನ್ನು ಆಡಿದ್ದಾನೆ, ಜೊತೆಗೆ ಈಗಾಗಲೇ 3 ಕೇಸ್ಗಳ ಆತನ ಮೇಲಿದೆ, ಅವೆಲ್ಲವೂ ಕೂಡ ಆರೋಪ ಸಾಬೀತಾದರೆ, ಜೊತೆಗೆ ಆ ವಿಡಿಯೋಗಳಲ್ಲಿರ್ತಕ್ಕಂಥ ಧ್ವನಿ, ಜೊತೆಗೆ ಆ ಸೆಮನ್ ಟೆಸ್ಟ್, ಈ ಮೆಡಿಕಲ್ ಚೆಕಪ್, ಇವೆಲ್ಲವುಗಳು ಇದಾವಲ್ಲ, ಇವೆಲ್ಲವೂ ಕೂಡ ಮ್ಯಾಚ್ ಮಾಡಿ ನೋಡಿದ ನಂತರ ಆ ಮೊಬೈಲ್ನಲ್ಲಿರ್ತಕ್ಕಂಥ ವಿಡಿಯೋಗಳನ್ನು ರಿಟ್ರೀವ್ ಮಾಡಿ ಅವುಗಳನ್ನು ಕೂಡ ತನಿಖೆಗೆ ಒಳಪಡಿಸಿದ ನಂತರ ಈ ಆರೋಪ ಸಾಬೀತಾದರೆ ಆತನಿಗೆ ಏನಾದರೂ ಕೋರ್ಟ್ ನ್ಯಾಯಾಲಯ 2 ವರ್ಷಕ್ಕಿಂತ ಹೆಚ್ಚಿನ ಜೈಲು ಶಿಕ್ಷೆಯನ್ನು ಕೊಟ್ಟರೆ ಆಗ ಮಾತ್ರ ಅವನ ಸದಸ್ಯತ್ವ ಅನರ್ಹಗೊಳ್ಳುತ್ತೆ. ಜೊತೆಗೆ ಇನ್ನು ನೀವು ಇನ್ನೊಂದಿಷ್ಟು ಕಾನೂನುಗಳ ಕಟ್ಟಳೆಗಳನ್ನು ನೋಡಬೇಕಾಗತ್ತೆ. ವಿಚಾರಣಾಧೀನ ಕೈದಿಯಾಗಿದ್ದರೆ ಆತನಿಗೆ ವೋಟ್ ಮಾಡೋ ಹಕ್ಕಿರೋದಿಲ್ಲ, ಆದರೆ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಬಹುದು. ಆ ಥರದ ಅನೇಕ ಉದಾಹರಣೆಗಳನ್ನು ನೀವು ನೋಡಿದ್ದೀರಿ. ಈಗ ಪ್ರೆಸೆಂಟ್ ಅರವಿಂದ್ ಕೇಜ್ರಿವಾಲ್ ಅಬಕಾರಿ ಹಗರಣದಲ್ಲಿ ಜೈಲಿನಲ್ಲಿ ಇದ್ಕೊಂಡು ಎಲೆಕ್ಷನ್ ಎದುರಿಸ್ತಾ ಇದ್ದಾರೆ. ಸೊ ಇಲ್ಲಿ ಇವರು 6 ದಿನಗಳ ಕಸ್ಟಡಿ ಕೇಳಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ 6 ದಿನಗಳ SIT ಕಸ್ಟಡಿಯಲ್ಲಿ ಅವರಿದ್ದಾರೆ. ಎಲ್ಲ ಥರದ ಸ್ಥಳ ಮಹಜರು ಪ್ರಕ್ರಿಯೆ, ಎಲ್ಲ ಥರದ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. SITಯ ಪ್ರಶ್ನೆಗಳಿಗೆ ಹಾರಿಕೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ನಾನವನಲ್ಲ ನಾನವನಲ್ಲ ಅಂತಿದ್ದಾರೆ. ಒಂದು ಕಡೆ ಸಂತ್ರಸ್ತೆಯ ಪರಿಚಯವೇ ಇಲ್ಲ ಅಂತಿದ್ದಾರೆ ಈ ಮಹಾಶಯ. ಜೊತೆಗೆ ಆ ವಿಡಿಯೋದಲ್ಲಿರೋದು ನಾನಲ್ಲ ಅಂತಲೂ ಕೂಡ ಹೇಳ್ತಿದ್ದಾರೆ. ಇವೆಲ್ಲವುಗಳ ನಡುವೆ ಈಗ 6 ದಿನಗಳ ಕಸ್ಟಡಿ ಏನಿದೆಯಲ್ಲ, ಈ 6 ದಿನಗಳ ಕಸ್ಟಡಿಯಲ್ಲಿರ್ತಾರೆ. ನೆಕ್ಸ್ಟ್ ಅದಾದ ನಂತರ ಚುನಾವಣಾ ಫಲಿತಾಂಶ ಬರುತ್ತೆ ಜೂನ್ 4ರಂದು. If in case ಅವ್ರು ಗೆದ್ರು ಅಂತ ಅಂದ್ಕೊಳ್ಳಿ, ನಂತರ ಅವರಿಗೆ ನಿರೀಕ್ಷಣಾ ಜಾಮೀನು ಅರ್ಜಿ ಮತ್ತೆ ಸಲ್ಲಿಕೆ ಆಗುತ್ತೆ. ಕೋರ್ಟ್ ಮುಂದೆ ಮತ್ತೆ ಜಾಮೀನಿಗೆ ಅರ್ಜಿ ಸಲ್ಲಿಕೆಯಾಗಿ ಕೋರ್ಟ್ ನ್ಯಾಯಾಲಯ ಅದರ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತೆ, ಅಥವಾ ಜಾಮೀನು ಅವ್ರಿಗೆ ಕೊಟ್ಟರೆ ನಂತರ ಅವರು ಪ್ರಮಾಣ ವಚನವನ್ನು ಸುಲಭವಾಗಿ ಗೆದ್ದಿದ್ರೆ ಸ್ವೀಕಾರ ಮಾಡಬಹುದು. ಇದೇ ನ್ಯಾಯಾಲಯದ ಅನುಮತಿ ಪಡೆದು ಸಂಸತ್ಗೆ ಹೋಗ್ತಾರೆ, ಅಲ್ಲೇ ರಾಜಾರೋಷವಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಇದೆಲ್ಲ ಇರ್ತಕ್ಕಂಥ ಕಾನೂನಿನಲ್ಲಿ ಅವ್ರಿಗಿರ್ತಕ್ಕಂಥ ಸಾಧ್ಯ ಸಾಧ್ಯತೆಗಳ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ಇದು ನಮ್ಮ ಭಾರತದಲ್ಲಿ ಮಾತ್ರ ಸಾಧ್ಯ. ಈ ರೀತಿಯಾದಂಥ ಪುಂಡರಿಗೆ, ಪೋಖರಿಗೆ, ನಾನು ಇವರು ಅಂತ ಹೇಳ್ತಾ ಇಲ್ಲ, ಈ ರೀತಿಯಾದಂಥ ಪುಂಡರಿಗೆ, ಪೋಖರಿಗೆ ಅಥವಾ ಈ ರೀತಿಯಾದಂಥ ಗುಂಡಾಗಳಿಗೆ ರಾಜಕಾರಣ ಮಾಡೋ ಅವಕಾಶಗಳು ಸಿಗುತ್ತಲ್ಲ, ಅದು ನಮ್ಮ ದುರ್ದೈವ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ನಾವು ಯಾವ ವ್ಯಕ್ತಿಯ ಮೇಲೆ ಇಷ್ಟೆಲ್ಲ ಆರೋಪಗಳನ್ನು ಮಾಡ್ತಾ ಇದ್ದೀವಿ, ಎಷ್ಟೆಲ್ಲ ಹೆಣ್ಣು ಮಕ್ಕಳು ತಮ್ಮ ನೋವನ್ನು ಅದುಮಿಟ್ಟುಕೊಂಡು 30ಕ್ಕೂ ಅಧಿಕ ಕರೆಗಳನ್ನು SITಗೆ ಫೋನ್ ಮಾಡಿ ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ಒಂದು ಕಡೆ 3 ಪ್ರಕರಣಗಳು ಇದೇ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ದಾಖಲಾಗಿದೆ. ಜೊತೆಗೆ ಸಾಕ್ಷ್ಯ ರೀತಿಯಾಗಿ ವಿಡಿಯೋಗಳನ್ನು ಎಲ್ಲರೂ ಸ್ಪಷ್ಟವಾಗಿ ನೋಡಿದ್ದಾರೆ. ಒಂದು ಕಡೆ SIT serious ಆಗಿ ತನಿಖೆ ಮಾಡ್ತಾ ಇದೆ. ಅದು ಎಷ್ಟು ನ್ಯಾಯಸಮ್ಮತ ನ್ಯಾಯಸಮ್ಮತವಲ್ಲ ಅದು ನಾವೀಗ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಾಗ ಮಾತನಾಡ್ಬೋದು, ಬಿಟ್ಟರೆ ಯಾವುದನ್ನು ನಿಖರವಾಗಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಒಟ್ಟಾರೆಯಾಗಿ ಪ್ರಜ್ವಲ್ ರೇವಣ್ಣ ಅವರು ಗೆದ್ದರೂ ಕೂಡ ಅವರು ಮತ್ತೆ ರಾಜಾರೋಷವಾಗಿ ಇದೇ ಹಾಸನದಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಿ ಮತ್ತೆ ಲೋಕಸಭೆಯ MP ಆಗಿ ಆಡಳಿತವನ್ನು ನಿರ್ವಹಿಸ್ತಾರೆ. ಮತ್ತೆಷ್ಟು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವಾಗುತ್ತೋ ಏನೋ ಅನ್ನೋದನ್ನು ಮಾತನಾಡಲಿಕ್ಕೆ ನನಗೆ ರೈಟ್ಸ್ ಇಲ್ಲ ಬಿಡಿ, ಅದನ್ನು ಪಕ್ಕಕ್ಕಿಟ್ಟು ಮಾತನಾಡೋಣ. ಇತ್ತ ಭವಾನಿ ರೇವಣ್ಣ ಹುಡುಕಾಟಕ್ಕಾಗಿಯೂ 3 ಜಿಲ್ಲೆಗಳಲ್ಲಿ SIT team ಬೀಡು ಬಿಟ್ಟಿರೋದು. ಒಂದು ಕಡೆ ಬೆಂಗಳೂರು, ಒಂದು ಕಡೆ ಮೈಸೂರು, ಹಾಸನ. ಈಗಾಗಲೇ ಅವರಿಗೆ 3 ನೋಟಿಸ್ಗಳನ್ನು ಇಶ್ಯೂ ಮಾಡಾಯಿತು. ಮನೆಗೆ ಬಂದು ವಿಚಾರಣೆ ಎದುರಿಸ್ತೀನಿ ಅಂತ ಮನೆಗೆ ಹೋದರೂ ಕೂಡ ಅಲ್ಲೂ ಕೂಡ ಇದೇ ರೀತಿಯಾಗಿ ಯಾಮಾರಿಸಿ ಕಳ್ಳ ತಪ್ಪಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಈಗಲೂ ಕೂಡ ಸಿಕ್ಕಿಲ್ಲ. ಒಂದು ಕಡೆ ಅವ್ರಿಗೆ ಕ್ಯಾನ್ಸರ್ ಇದೆ ಅನ್ನೋ ಮಾತುಗಳು ಬಲವಾಗಿ ಕೇಳಿ ಬರ್ತಾ ಇರೋದು. ಆದರೆ SIT team ಮಾತ್ರ ಸುಮ್ಮನೆ ಕೂತಿಲ್ಲ. ಅವರ ಕಾಲ್ನ ಟ್ರ್ಯಾಕ್ ಮಾಡ್ತಾ ಇದೆ, CDR ಮತ್ತು ಟವರ್ ಲೊಕೇಶನ್ಗಳನ್ನು ಟ್ರ್ಯಾಕಿಂಗ್ ಮಾಡ್ತಾ ಇದ್ದಾರೆ, ಅರೆಸ್ಟ್ ವಾರೆಂಟ್ ಕೂಡ ಜಾರಿ ಮಾಡಿದ್ದಾರೆ. ಒಟ್ಟಾರೆಯಾಗಿ ಪ್ರತಿನಿತ್ಯ ಅವ್ರ ಮೇಲೆ ಕಾನೂನಿನ ಕಂಟಕ ಹೆಚ್ಚಾಗ್ತಾ ಇರೋದು. ಇವೆಲ್ಲ ಬೆಳವಣಿಗೆಗಳ ನಡುವೆಯೇ ಇವತ್ತು ಹೊಳೆ ನರಸೀಪುರದ ಮನೆಗೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ಕರೆದುಕೊಂಡು SIT team ಸ್ಥಳ ಮಹಜೂರು ಮಾಡೋ ಸಾಧ್ಯತೆಗಳಿದ್ದಾವೆ. ಕಾರಣ ಯಾಕೆ ಅಂದರೆ ಬೇಗ ಸ್ಥಳ ಮಹಜೂರು ಮಾಡಲೇಬೇಕು. ಯಾಕೆಂದರೆ ಜೂನ್ 4ಕ್ಕೆ ಫಲಿತಾಂಶ ಬರುತ್ತೆ. ಏನಾದರೂ ಪ್ರಜ್ವಲ್ ರೇವಣ್ಣ ಗೆದ್ದರೆ ಅಭಿಮಾನಿಗಳ ದಂಡು ಮನೆಗೆ ಬಂದು ಬೀಡು ಬಿಟ್ಟುಬಿಡುತ್ತೆ. ಹಾಗಾಗಿ ಸ್ಥಳ ಮಹಜೂರು ಮಾಡೋ ಸಾಧ್ಯತೆಗಳೆಲ್ಲ ಸಾಕ್ಷ್ಯ ನಾಶ ಆಗೋ ಸಾಧ್ಯತೆಗಳೇ ಹೆಚ್ಚಾಗಿರೋದ್ರಿಂದ ಇವತ್ತೇ ಪ್ರಜ್ವಲ್ ರೇವಣ್ಣನನ್ನು ಹೊಳೆ ನರಸೀಪುರದ ಮನೆಗೆ ಕರೆದುಕೊಂಡು ಹೋಗೋ ಸಾಧ್ಯತೆಗಳು ಹೆಚ್ಚಾಗಿದೆ. ಒಟ್ಟಾರೆಯಾಗಿ ಇವೆಲ್ಲ ಬೆಳವಣಿಗೆಗಳನ್ನು ನೋಡಿದಾಗ ಯಾರೆಲ್ಲ ಅನ್ಯಾಯ ಮಾಡಿ, ಯಾರೆಲ್ಲ ಮೋಸ ಮಾಡಿ, ಯಾರೆಲ್ಲ ಈ ರೀತಿಯಾದಂಥ ಲೈಂಗಿಕ ದೌರ್ಜನ್ಯದ ಕೃತ್ಯಗಳನ್ನು ಎಸಗಿ ಮತ್ತೆ ಇದೇ ಸಮಾಜದ ಮುಂದೆ ನಾಯಕರಾಗಿ ಹಾರ ತುರಾಯಿಗಳನ್ನು ಹಾಕಿಸ್ಕೊಂಡು ಮೆರೀತಾರಲ್ಲ, ಅದನ್ನು ನಾವು ಯಾವ ರೀತಿಯಾಗಿ ಸ್ಪಷ್ಟೀಕರಣ ಕೊಡಬೇಕೋ ಗೊತ್ತಾಗೋದಿಲ್ಲ. ಇಲ್ಲಿ ಜನರೇ ನ್ಯಾಯವನ್ನು ನೀಡಬೇಕು ಅಥವಾ ಜನರೇ ಜಾಣರಾಗಬೇಕು ಅನ್ನೋದಷ್ಟೇ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.